Ontagodiಯಲ್ಲಿ ಸಂಭ್ರಮವೋ ಸಂಭ್ರಮ. ಸಹಸ್ರ ದೀಪಗಳನ್ನು ಬೆಳಗಿದ ಭಕ್ತರು. ಬೃಹತ್ ಆರತಿ ಕುಂಭಮೇಳದ ಮೆರವಣಿಗೆ, ಸಹಸ್ರ ದೀಪೋತ್ಸವದ ಸಂಭ್ರಮ, ಭಕ್ತಿ ಲೋಕದಲ್ಲಿ ಮಿಂದೆದ್ದ ಭಕ್ತಗಣ, ಆಕರ್ಷಕ ಬೊಂಬೆ ವೇಷಧಾರಿಗಳ ಕುಣಿತ. ಮುಧೋಳ ತಾಲೂಕಿನ Ontagodiಯಲ್ಲಿ ಹಬ್ಬವೋ ಹಬ್ಬ. ಶ್ರೀ ಲಕ್ಷ್ಮೀದೇವಿ ಶ್ರೀ ಮಾರುತೇಶ್ವರ ಜಾತ್ರಾ ಮಹೋತ್ಸವ, ಕಾರ್ತಿಕೋತ್ಸವ ಹಾಗೂ ಸಹಸ್ರ ದೀಪೋತ್ಸವ ಯಶಸ್ವಿಯಾಗಿ ನಡೆಯಿತು. ಮೊದಲ ದಿನ ಸಹಸ್ರ ದೀಪೋತ್ಸವ ಆಯೋಜನೆಗೊಂಡಿತು. ಉತ್ಸವಕ್ಕೆ ಸೇವೆ ಸಲ್ಲಿಸಿದವರಿಗೆ ಸನ್ಮಾನಿಸಿ ಗೌರವಿಸಿದ್ರು. ಗ್ರಾಮದ ಕುಸ್ತಿಪಟುಗಳಿಗೆ ಗದೆ ನೀಡಿ ಪ್ರೋತ್ಸಾಹಿಸಿದ್ರು. ಡಾಕ್ಟರ್ ನಿರುಪಾದೀಶ ಶ್ರೀಗಳ ನೇತೃತ್ವದಲ್ಲಿ ದೀಪ ಬೆಳಗಿ ಚಾಲನೆ ನೀಡಿದ್ರು. ಈ ಮೂಲಕ ದೇವಸ್ಥಾನದ ಆವರಣದಲ್ಲಿ ಭಕ್ತರು ದೀಪಗಳನ್ನ ಬೆಳಗಲು ಆರಂಭಿಸಿದ್ರು. ಮಹಿಳೆಯರು, ಮಕ್ಕಳು, ಯುವಕ ಯುವತಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಸಹಸ್ರ ದೀಪೋತ್ಸವ ಸಂಭ್ರಮದಲ್ಲಿ ಮಿಂದೆದ್ರು.
Ontagodi ಹನುಮಂತ ದೇವ್ರದ್ದು ಲಕ್ಕೊಂದು ಈ ಕಾರ್ತಿಕೋತ್ಸವದ ಸಂಬಂಧ ಏನ್ ಮಾಡಾಕತ್ತಾರಲ್ಲ, ಎಲ್ಲಾರು ಭಕ್ತರು ಕೂಡಿ ಆಜು ಬಾಜು ಹಳ್ಳಿ ಮಂದಿ ಎಲ್ಲ ಇಲ್ಲೇ ಬಂದ ಬೇಡ್ಕೊಂಡು ಹೋಗಾರು. ಎಲ್ಲರಿಗೂ ಒಳ್ಳೇದಾಗೈತಿ. ಇನ್ನೂ ಆದ್ರೂ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನಾ ನಮಸ್ಕಾರ.
ಗ್ರಾಮದ ಮನೆ ಮನೆಗಳ ಮುಂದೆಯೂ ದೀಪಗಳ ಚಿತ್ತಾರ ಕಂಡುಬಂತು. ಆಂಜನೇಯ, ಪಾಂಡುರಂಗ ದೇವಸ್ಥಾನ ಸೇರಿದಂತೆ ಊರಿನ ಪ್ರಮುಖ ದೇವಸ್ಥಾನಗಳಲ್ಲೂ ವಿಶೇಷ ಪೂಜೆಗಳು ನಡೆದ್ವು.
ಮಾರುತೇಶ್ವರ ಜಾತ್ರೆ ವಿಜೃಂಭಣೆಯಿಂದ ಮಾಡೋದ್ರಿಂದ Ontagodi ಊರಿಗೆ ಮತ್ತು ಸುತ್ತಮುತ್ತಿನ ಹಳ್ಳಿಗೆಲ್ಲ ಒಳ್ಳೇದಾಗೈತಿ. ಮುಂದೆ ಹಿಂಗ ಹಾಕೋತ ಹೋಗ್ಲಿ ಅಂತೇಳಿ ಆ ತಾಯಿಯಲ್ಲಿ ಬೇಡ್ಕೋತೀವಿ.
ಲಕ್ಷ್ಮೀದೇವಿ ದೇವಸ್ಥಾನ ಬಾಳೆಕಂಬ ತಳಿರು ತೋರಣಗಳಿಂದ ಶೃಂಗಾರಗೊಂಡಿತ್ತು. ವಿದ್ಯುತ್ ದೀಪಗಳಿಂದ ಸುಂದರವಾಗಿ ಕಂಗೊಳಿಸ್ತಿತ್ತು. ಗರ್ಭಗುಡಿಯಲ್ಲಿ ವಿರಾಜಮಾನವಾಗಿ ಕುಳಿತ ದೇವಿಗೆ ಹಸಿರು ಸೀರೆಯಿಂದ ಅಲಂಕಾರ ಮಾಡಿದ್ರು. ಭಜನೆಗಳ ಮೂಲಕ ಭಕ್ತಿ ಅರ್ಪಣೆ ನಡೆಯಿತು. ಭಕ್ತ ಸಾಗರವೇ ದೇವಳದ ಆವರಣದಲ್ಲಿ ನೆರೆದು ದೀಪೋತ್ಸವ ಯಶಸ್ವಿಗೊಳಿಸಿದ್ರು.
ಈ ಲಕ್ಷ್ಮೀದೇವಿ ಜಾತ್ರಾ ಮಹೋತ್ಸವ, ಈ 11 ವರ್ಷದ ಈ ಜಾತ್ರಾ ಮಹೋತ್ಸವವನ್ನು ಅತಿ ವಿಜೃಂಭಣೆಯಾಗಿ ನೆರವೇರಿಸಿಕೊಡಲಾಗಿದೆ. ಆದ ನಮ್ಮ ಊರಿನ ಹಿರಿಯರಾಗಲಿ ಯುವಕರಾಗಲಿ ಎಲ್ಲರೂ ಉತ್ಸಾಹದಿಂದ ಪಾಲ್ಗೊಂಡಿದ್ದಾರೆ.
ಲಕ್ಷ್ಮೀದೇವಿ ಹಾಗೂ ಮಾರುತೇಶ್ವರ ಕಾರ್ತಿಕೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ವಿಜೃಂಭಣೆಯಿಂದ ನಡೆಯುತ್ತದೆ. ಇಲ್ಲಿ Ontagodi ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲ ಭಕ್ತಾದಿಗಳು ಈ ಜಾತ್ರೆಗೆ ಆಗಮಿಸಿ ಆಶೀರ್ವಾದ ಪಡೆಯುತ್ತಾರೆ. ತಾಯಿ ದೇವಿ ಲಕ್ಷ್ಮೀದೇವಿ ಹಾಗೂ ಮಾರುತೇಶ್ವರರು. ಈ ಕಾರ್ಯಕ್ರಮ 7 ದಿವಸ ನಡೆಯುತ್ತದೆ. ಪ್ರವಚನ ಕಾರ್ಯಕ್ರಮ ಹಾಗೂ ಪ್ರತಿದಿನ ಸಾಯಂಕಾಲ ಅನ್ನ ಸಂತರ್ಪಣೆ, ಹೀಗೆ 7 ದಿನ ಅತಿ ವಿಜೃಂಭಣೆಯಿಂದ ಈ ಒಂದು ಜಾತ್ರೆ ಮಹೋತ್ಸವ ನಡೆಯುತ್ತದೆ.
ಕುದುರೆ ಸವಾರಿಯಲ್ಲಿ ಬಂದ ಬಬಲಾದಿ ಅಜ್ಜ. ಬೃಹತ್ ಬೊಂಬೆಗಳ ಆಕರ್ಷಕ ಕುಣಿತ. ಬಬಲಾದಿ ಅಜ್ಜನವರು Ontagodi ಗ್ರಾಮದ ಜಾತ್ರೆಗೆ ಆಗಮಿಸಿದ್ರು. ಕುದುರೆ ಮೂಲಕ ಸವಾರಿ ಬಂದ್ರು. Ontagodi ಕ್ರಾಸ್ನಿಂದ ಆರಂಭವಾದ ಕುಂಭ ಆರತಿ ಮೆರವಣಿಗೆ ಲಕ್ಷ್ಮೀದೇವಿ ದೇವಸ್ಥಾನದ ತನಕ ಸಾಗಿ ಬಂತು. ಸಾವಿರಾರು ಮಹಿಳೆಯರು, ಯುವತಿಯರು ಕುಂಭಾರತಿ ಮೇಳದಲ್ಲಿ ಕಂಡ್ರು. ಬೊಂಬೆ ವೇಷಧಾರಿಗಳು ಮೆರವಣಿಗೆಗೆ ಸಾಥ್ ನೀಡಿದ್ರು. ಮೆರವಣಿಗೆ ಸಾಗುವ ದಾರಿಯಲ್ಲಿ ಭಕ್ತರಿಗಾಗಿ ತಂಪು ಪಾನೀಯ ಆಯೋಜನೆ ಮಾಡಿದ್ರು. ಸಾಂಗವಾಗಿ ಮೆರವಣಿಗೆ ನಡೀತು.
ದೇವಸ್ಥಾನದಲ್ಲಿ ಭಕ್ತರು ಜಮಾಯಿಸಿದ್ರು. ಕಳೆದ 10 ವರ್ಷಗಳಿಂದ ವಿಜೃಂಭಣೆಯಿಂದ ಜಾತ್ರೆ ನಡೆಸಲಾಗ್ತಿದೆ. ಈ ದೇವಸ್ಥಾನಕ್ಕೆ ಸುತ್ತಮುತ್ತಲಿನ ಗ್ರಾಮಗಳು, ಜಿಲ್ಲೆಗಳು, ಹೊರ ರಾಜ್ಯಗಳಿಂದಲೂ ಭಕ್ತರು ಆಗಮಿಸ್ತಾರೆ. ತಮ್ಮ ತಮ್ಮ ಇಷ್ಟಾರ್ಥಗಳನ್ನು ತಾಯಿ ಈಡೇರಿಸ್ತಾಳೆ ಎಂಬ ನಂಬಿಕೆ ಇಲ್ಲಿನ ಭಕ್ತರದ್ದಾಗಿದೆ.
10ನೇ ವರ್ಷದ ಜಾತ್ರಾ ಮಹೋತ್ಸವ ಅತಿ ವಿಜೃಂಭಣೆಯಿಂದ ಪ್ರತಿ ವರ್ಷ ನಾವು ಆಚರಣೆ ಮಾಡ್ತಾ ಬಂದಿದ್ದೀವಿ. ಪ್ರಥಮವಾಗಿ 2016ರಲ್ಲಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಮಾಡಿದ್ದೀವಿ. ಆ ನಂತರ ನಾವು ಕಳೆದ 9 ವರ್ಷದಿಂದ ಸಹಸ್ರ ದೀಪೋತ್ಸವ ಕಾರ್ಯಕ್ರಮವನ್ನು ಸತತ ಪ್ರತಿ ವರ್ಷ ಭಾರತ ಹುಣ್ಣಿಮೆಯ ದಿವಸ 7 ದಿವಸವರೆಗೆ ಕಾರ್ಯಕ್ರಮಗಳನ್ನು, ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದ್ವಿ. ಇವತ್ತು ನಮ್ಮ ಊರಿನ ಗ್ರಾಮಸ್ಥರಾಗಿರ್ಬೋದು ಹಾಗೂ ಸುತ್ತಮುತ್ತಲಿನ ಎಲ್ಲ ಸದ್ಭಕ್ತರು ಮತ್ತು ಸುತ್ತಮುತ್ತಲಿನ ಹಳ್ಳಿಯ ಜನರು ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ತುಂಬ ಸಕಲ ಧನ ಸಹಾಯ ಮಾಡೋದ್ರೊಂದಿಗೆ ಹಾಗೂ ತನುಮನ ಧನದಿಂದ ಈ ಒಂದು ಜಾತ್ರೆಯನ್ನು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಬಂದಿದ್ದೀವಿ.
ಅಮ್ಮನ ಜಾತ್ರೆ, ಲಕ್ಷ್ಮೀದೇವಿ ಜಾತ್ರೆ ಹೆಂಗೈತೆ ಅಂತಂದ್ರೆ Karnataka ತುಂಬ ಹಲವಾರು ಭಕ್ತಾದಿಗಳಿದ್ದಾರೆ. ಅಲ್ಲಿ ಬಿಜಾಪುರ, ಬಾಗಲಕೋಟೆ, ಬೆಳಗಾವ, ಹುಬ್ಳಿ, ಹರಿಹರ, ಬೆಂಗಳೂರು ಸುತ್ತಮುತ್ತಲಿನ ಜನರು ಬಹಳ ಬಂದ ಜನರಿಗೆ ಇಲ್ಲಿ ನಡ್ಕೋತಾರ. ಮತ್ತು ಜೊತೆಗೆ ರಬಕವಿ, ಬನ್ನಟ್ಟಿ ಮತ್ತು ಮಾಲಿಪೂರು ಇಂದ ಹಲವಾರು ಜನ ಪಾದಯಾತ್ರೆ ಮೂಲಕ ಬಂದು ಇಲ್ಲಿ ಸಹಸ್ರ ದೀಪೋತ್ಸವದಲ್ಲಿ ಪಾಲ್ಗೊಳ್ತಾರ. ಈ ಸಹಸ್ರ ದೀಪೋತ್ಸವದಲ್ಲಿ ಏನಂದ್ರ ಸತತವಾಗಿ 7 ದಿನವರೆಗೆ ಅನ್ನ ಪ್ರಸಾದ ವ್ಯವಸ್ಥೆ ಇರುತ್ತೆ. ಇಲ್ಲಿ ಅನ್ನ ಪ್ರಸಾದ ಏನು ವಿಶೇಷ ಅಂದ್ರೆ ಇಲ್ಲಿ ಪ್ರಸಾದ ಮಾಡ್ಬೇಕಂತಂದ್ರೆ 5 ವರ್ಷ ಮುಂಚೆನೆ ಆ ಪ್ರಸಾದ ವ್ಯವಸ್ಥೆ ಬರ್ಸಿದಾಗ ಮಾತ್ರ ಪಾಳೆ ಸಿಗತ್ತೆ. ಇಲ್ಲಿ ಇವಾಗ ನಾವು ಊಟ ಹಾಕ್ಬೇಕಂತಂದ್ರೆ ಇನ್ನು 5 ವರ್ಷ ಆದ ನಂತರ ಪಾಳೆ ಬರುವಂಥದ್ದು, ಇಂಥ ವ್ಯವಸ್ಥೆ ಇರುವಂಥದ್ದು ಅಮ್ಮನ ಜಾತ್ರೆ ಹೇಳ್ತಾರೆ. ಮತ್ತೆ ಅಮ್ಮನ ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿವರೆಗೆ ಎಲ್ಲರಿಗೂ ಅವರ ಇಷ್ಟಾರ್ಥಗಳನ್ನ ನೆರವೇರಿದಾರೆ.
ವಾದ್ಯ ಮೇಳಗಳ ಸದ್ದಿಗೆ ವಿವಿಧ ಬೊಂಬೆ ವೇಷಧಾರಿಗಳ ಕುಣಿತ ಜೋರಾಗಿತ್ತು. ದೇವಸ್ಥಾನದ ಆವರಣದಲ್ಲಿ ಬೊಂಬೆ ಕುಣಿತ ನೋಡಲು ಸಹಸ್ರಾರು ಭಕ್ತರು ನೆರೆದಿದ್ರು. ಮೊಬೈಲ್ಗಳಲ್ಲಿ ಸಂಭ್ರಮವನ್ನ ಸೆರೆ ಹಿಡಿಯುವ ದೃಶ್ಯ ಕಂಡಿತು. ಬಬಲಾದಿ ಅಜ್ಜನವರು Ontagodi ಗ್ರಾಮದ ಭಕ್ತರನ್ನ ಕೊಂಡಾಡಿದ್ರು.
ಹಾಗೂ ಭಜನಾ ಸೇವೆ, ಈ ಎಲ್ಲ ಕಾರ್ಯಕ್ರಮಗಳನ್ನ ನಮ್ಮ ಹಿರಿಯರು ಏನು ಮಾರ್ಗದರ್ಶನದಲ್ಲಿ ಹೊಟ್ಟಾರಲ್ಲ, ಈ ಮಾರ್ಗದರ್ಶನದಲ್ಲಿ ನೀವು ದೇವರ ನಾಮ ಸ್ಮರಣೆ, ಗುರುವಿನ ಭಕ್ತಿಗೆ ಪಾತ್ರರಾಗಿ ತಾಯಿಯ ಸೇವೆ ಮಾಡ್ಕೋತ ಹೋದ್ರ ಈ Ontagodi ಗ್ರಾಮದ ಭಕ್ತಿ ಎಲ್ಲರೂ ನೋಡಿ ಮೆಚ್ಚುವಂತ ಆಗುವಂತ ತೀರ್ಮಾನ ಬರ್ತೈತಿ.
ಭಂಡಾರ ಎರಚುತ್ತಾ ದೇವಿ ಸ್ಮರಣೆ ಮಾಡುತ್ತಾ ಭಕ್ತಿ ಮೆರೆದ್ರು. ಜಗಮಗಿಸುವ ವಿದ್ಯುತ್ ದೀಪಗಳಿಂದ ಶೃಂಗಾರಗೊಂಡ ದೇವಸ್ಥಾನದಲ್ಲಿ ರಾತ್ರಿ ಪೂರ್ತಿ ಪ್ರವಚನಗಳು, ಧಾರ್ಮಿಕ ವಿಚಾರಗಳು, ವಿವಿಧ ಪೂಜೆಗಳು ನಡೆದ್ವು. ತಾಲೂಕಿನ ಪ್ರತಿಷ್ಠಿತ ಜಾತ್ರೆಯಾಗಿ ಮೂಡಿಬಂತು.
Run TV news, Ontagodi.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.